ಭಾರತದ ಕ್ರಿಕೆಟ್ ತಂಡದ ಆಟಗಾರ ಹಾಗೂ ಮಾಜಿ ಕ್ಯಾಪ್ಟನ್ MS ಧೋನಿಯವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಹಿನ್ನೆಲೆ ಜರೇಕಟ್ಟೆ ಗ್ರಾಮದಲ್ಲಿ ಅಭಿಮಾನಿಗಳು ಹರ್ಷದಿಂದ ವ್ಯಕ್ತಪಡಿಸುತ್ತಿದ್ದಾರೆ. ಯಾವ ರೀತಿ ಆಚರಣೆ ಮಾಡ್ತಿದ್ದಾರೆ ಅಂದರೆ, ಕೇಕ್ ಆಯಿತು, ಈಗ ಬಿರಿಯಾನಿ ಹಂಚುವ ಮೂಲಕ ಗ್ರಾಮಸ್ಥರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅದರಲ್ಲೂ ಮಂಜುನಾಥ್ ಅಲಿಯಾಸ್ MS Dhoni ಅಂದರೆ ತನ್ನ ಹೆಸರಲ್ಲೇ ಧೋನಿಯವರನ್ನು ಕಾಣಬೇಕೆಂಬ ಉದ್ದೇಶದಿಂದ ಇಲ್ಲೊಬ್ಬ ಅಭಿಮಾನಿ ಏನು ಜರೇಕಟ್ಟೆ ಗ್ರಾಮ ಅಂದರೆ ದಾವಣಗೆರೆಯಿಂದ ಸಮೀಪದಲ್ಲಿರುವಂತಹ ಜರೇಕಟ್ಟೆ ಗ್ರಾಮದಲ್ಲಿ ಮಂಜುನಾಥ್ ಅಲಿಯಾಸ್ MS Dhoni ಎಂಬ ಹೆಸರಿನ ಒಬ್ಬ ವ್ಯಕ್ತಿ ಅಭಿಮಾನ ವ್ಯಕ್ತಪಡಿಸಲು ಬಿರಿಯಾನಿ ಹಂಚುತ್ತಿದ್ದಾರೆ. ಅಂದರೆ ಸುಮಾರು 100 kg ಬಿರಿಯಾನಿಯನ್ನು ಜನರಿಗೆ, ಇಲ್ಲಿನ ಗ್ರಾಮಸ್ಥರಿಗೆ ಹಂಚುವ ಮೂಲಕ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ತನ್ನ ಸ್ವಂತ ನಿವಾಸಕ್ಕೆ MS Dhoni ಅಂತಲೂ ಸಹ ನಾಮಕರಣ ಮಾಡಿದ್ದಾರೆ. ಅವರು ಪಟಾಕಿ ಸಿಡಿಸುವ ಮೂಲಕ ಮತ್ತು ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಇದೀಗ ಬಿರಿಯಾನಿಯನ್ನು ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಯಾವ ರೀತಿ ಆಚರಣೆ ಮಾಡ್ತಿದ್ದಾರೆ ಅಂತ. ಸರ್, ಈಗ MS ಧೋನಿಯವರ ಹುಟ್ಟುಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತಿದ್ದೀರಾ?
ಇದೊಂಥರ 10 ಕೋಟಿಗಂತ ಹೆಚ್ಚು ಸಿಕ್ಕಂಗೆ ಈ ಹಬ್ಬ, ಈ ಬರ್ತಡೆ ಈ ದಿನ ಐತಲ್ಲ, ಸಾಯ ತನಕ ನಾವು ಮರೆಯಲ್ಲ. 7ನೇ ತಾರೀಕು 7ನೇ ತಿಂಗಳು ಬಂದ್ರೆ ನಾವು 3 ದಿನ ಗಂಟ್ಲೆ 4 ದಿನ ಗಂಟ್ಲೆ ಹಬ್ಬನ ಮಾಡ್ತಾನೆ ಇರ್ತೇವೆ. ಒಂದಿನ ಅನಾಥಾಶ್ರಮ, ಒಂದಿನ ಸ್ಕೂಲ್ ಮಕ್ಕಳು, ಒಂದಿನ ಇಡೀ ಊರಿಗೆ ಲಾಡು, ಒಂದಿನ ಹಿಂಗೆ ಬರ್ತಡೆ, ಲಾಸ್ಟಿಗೆ ಬಿರಿಯಾನಿ. 7 ದಿನ 1ನೇ ತಾರೀಕಿದ್ದ ಹಿಡಿದು 6ನೇ ತಾರೀಕು 7ನೇ ತಾರೀಕು ಮಟನು ಹಬ್ಬ ಥರನೇ ಆಚರಿಸ್ತವೆಲ್ಲ. ಇಡೀ ಜರಕಟ್ಟೆ ನಮ್ಮ ಹುಡ್ರು, ನಾನು ಅಲ್ಲಿ ನಮ್ಮ ಹುಡ್ರು ಅಲ್ಲಿ ಎಲ್ಲರೂ ನಮಗೆ ಪ್ರತಿಯೊಂದು ಅನುಕೂಲ ರೀತಿ ಮಾಡಿ ಸಪೋರ್ಟ್ ಮಾಡ್ಯಾರ. ಆದರೂ ನಮಗೆ ಧೋನಿ ಅಂದ್ರೆ ಅವನು ಎಲ್ಲಿ ಕೈ ಎತ್ತಿ ಕೈ ಮುಗಿತವ್ರಿಗೆ.
ಅಂದ್ರೆ ಧೋನಿ ಯಾವತ್ತಾದ್ರೂ ಮೀಟ್ ಮಾಡಿದ್ರಾ? ಅದು ಧೋನಿ ಏನಾದ್ರು ಕಾಣಕ್ಕಾಯ್ತಾ?
ಅವ್ರನ್ನೆಲ್ಲರೂ ವೇಟ್ ಮಾಡಿಬಿಟ್ರೈತಲ್ಲ, ನಾನು ಅದು ಹೇಳೋಕ್ಕಾಗಲ್ಲ, ಅದು ಹೇಳಿಬಿಟ್ರೈತಲ್ಲ, ಅಷ್ಟು ನಮಗೆ ಅವ್ರಂದ್ರೆ ಇಷ್ಟ. ಬರೀ ಹೇಳೋದಲ್ಲ, ಹತ್ರ ಹೋಗಿ ಹಿಂಗೆ ನಾವು ಏನಾರು ಹಿಂಗೆ ಮುಟ್ಟಿದ್ದೆ ನಿಜ ಅಂತಂದ್ರೆ ಅವನ್ನ ನಾವು ಅದು ಹೀಗೆ ಪೂಜೆ ಮಾಡ್ತಾಯಿದ್ದಾವೆ. ಆ ಥರ ಏನಾರು ಮಾಡಿದ್ದೆ ನಿಜ ಅಂತಂದ್ರೆ ಅದು ಎಲ್ಲೆದೆಲ್ಲಿಗೆ ಹೋಗತ್ತ. ನಾನು ಸತ್ರ ನನ್ನ ಮಕ್ಳಿಗೆ ಹೇಳಿ ಸಾಯ್ತಾನೆ. ನಾನು ಪ್ರತಿಯೊಂದು ನಾನು ಆ ಧೋನಿಗೋಸ್ಕರ ಅಂತಂದು ಪ್ರಾರ್ಥನೆ ಮಾಡ್ತಾನೆ.
ಓಕೆ, ಕಳೆದ ದಿನ ಈಗ ಶಾಲೆ ಮಕ್ಕಳಿಗೆ ಲಾಡ್ ವಿತರಣೆ ಅಂದ್ರೆ ಬೊಂದೆ ವಿತರಣೆ ಅವನ್ನೆಲ್ಲ ಮಾಡಿದ್ರು ಪ್ರತಿಯೊಂದು ಗ್ರಾಮಕ್ಕೂ. ಇವತ್ತು ಯಾವ ರೀತಿ ಅಂದ್ರೆ ಪಟಾಕಿ ಸಿಡಿಸಿದ್ರಿ, DG ಹಾಕೊಂಡು ಸಂಭ್ರಮಾಚರಣೆ ಮಾಡಿದ್ರಿ, ಅಭಿಷೇಕನೂ ಸಹ ಮಾಡಿದ್ರಿ. ಏನು ಹೇಳಕ್ಕೆ ವ್ಯಕ್ತಪಡಿಸ್ತಾ ಇದ್ದೀರಾ? ಅಂದ್ರೆ ಎಷ್ಟನೇ ಬರ್ತಡೆ ಏನು?
ಅವ್ರಂದ್ರೆ ನಮ್ಗೆ ಇಷ್ಟ ರೀ, ಭಾರಿ ಜೀವ ಅದು. ಯಾಕಂದ್ರೆ ಅವರು ಅಂತ ಆಟ ಆಡಿ ಎಲ್ಲ ಇಡೀ ದೇಶನ ಗೆದ್ದಂಥ ನಾಯಕ, ಕೂಲ್ ಕ್ಯಾಪ್ಟನ್, ಪ್ರತಿಗೋಸ್ಕರನು ಇಂಡಿಯಾಕ್ಕಾಗಲಿ ಅವ್ರದ್ದು ಏನದಲ್ಲ ಅವ್ರ ಬ್ರ್ಯಾಂಚ್ಗಳಿಗಾಗಲಿ ಅವ್ರು ಯಾವ ರೀತಿಯೂ ಕಡಿಮೆ ಮಾಡಿಲ್ಲ, ಎಲ್ಲ ರೀತಿಯೂ ಹೆಚ್ಚಿಗೆ ಮಾಡ್ಕೊಂತ ಬಂದಾರ. ಯಾರು ತರಲಾದಂಥದ್ದು ಎಷ್ಟೆಷ್ಟೋ ವರ್ಷ ಆದರೂ ಅವ್ರು ತಂದು ಕಪ್ಪು ತಂದು ಗೆಲ್ಸ್ಯಾರ ಮ್ಯಾಚ್ಗಳು, ಕೈ ಬಿಟ್ಟು ಹೋದ ಮ್ಯಾಚನ್ನು ಗೆಲ್ಸ್ಯಾರ. ಆ ಖುಷಿ ಐತಲ್ಲ, ಅವನು ಅಷ್ಟು ಗೆದ್ದರು ಅಷ್ಟು ಆಡಿದ್ರು ಅವನು ನಾನು ಗೆದ್ದೆ ಅಂತಂದೇಳಿ ಅವ್ನು ಸಂಭ್ರಮ ಮಾಡಲ್ಲ, ಕೂಲಾಗಿ. ಅದೇ ಒಂದು ನಮಗೆ ಅವನೈತಲ್ಲ, ನಾವು ಚಿರಣಿಯಾಗಿ ನಾವು ಕೊನೆ ತನಕ ಇದೇ ಥರ ಇದೇ ರೀತಿಯೇ ಇರ್ತಾರೆ. ನಾನು ಇರೋ ತನಕನೂ ಯಾವಾಗಲೂ ಇರ್ತದೆ. ನನಗೆ ಮಾತ್ರ ಅವ್ರೈತಲ್ಲ, ನನ್ನ ಪಾಲಿಗೆ ಆಗಲಿ, ನಮ್ಮ ಮನೆಯವ್ರ ಪಾಲಿಗೆ ಆಗಲಿ, ನನ್ನ ಮಕ್ಕಳ ಪಾಲಿಗೆ ಆಗಲಿ, ಇಡೀ ನಮ್ಮ ಮೂರು ಅಭಿಮಾನಿಗಳಿಗಾಗಲಿ ಅವ್ರ ದೇವರ ನಮಗೆ.
ಓಕೆ, ಇನ್ನೊಬ್ಬರು ಅಭಿಮಾನಿಗಳಿದ್ದಾರೆ, ಇದೇ ಊರಿನ ಗ್ರಾಮಸ್ಥರಾದಂಥ ಸಂಜೀವ್ ಅವರು, ಅವ್ರನ್ನ ಕೇಳೋಣ. ಸರ್, ಈಗ MS Dhoni ಹುಟ್ಟುಹಬ್ಬವನ್ನ ಮನೆಗೆ ಆಚರಣೆ ಮಾಡೋದಲ್ಲದೆ ಈಗ ಊರ ಗ್ರಾಮದಲ್ಲೂ ಆಚರಣೆ ಮಾಡ್ತಿದ್ದಾರೆ, ಮನೆಯೆಲ್ಲ ಧೋನಿ ಫೋಟೋ ಇಟ್ಕೊಂಡಿದ್ದಾರೆ, ಏನ್ ಹೇಳ್ತೀರಾ ಇದಕ್ಕೆ?
ಸರ್, ಇದೊಂದು ದೇವರು ಹಬ್ಬ ಮಾಡಿದಂಗೆ ನಮ್ಮೂರಲ್ಲಿ 2-3 ದಿನ ಮುಂಚೆ ಇದ್ದಂಗೆ ಲಾಡ್ ಹಂಚೋದಾಗಿರ್ಬೋದು, ಹಳ್ಳಿ ಮನೆ ಮನೆಗೆ ಕೂಡ ಲಾಡ್ ಹಂಚೋದಾಗಿರ್ಬೋದು, ಪ್ರತಿಯೊಂದು ಮಾಡ್ತಾಯಿದ್ದಾರೆ. ಬೆಳಗ್ಗೆ ರಕ್ತದಾನ ಮಾಡೋದಾಗಿರ್ಬೋದು, ಆಮೇಲೆ ತಿಂಡಿ, ಊರಲ್ಲೆಲ್ಲ ಫ್ಲೆಕ್ಸ್ಗಳು ಕಟ್ಟಿದ್ದಾರೆ. ಭಾಳ ಅದು ಅದ್ಧೂರಿಯಾಗಿ. ಇನ್ನು ಮಳೆ ಇರಲಿದ್ರೆ ಇನ್ನೂ ಆರ್ಕೆಸ್ಟ್ರಾ ಗಿರ್ಕೆಸ್ಟ್ ಎಲ್ಲ ಬುಕ್ ಮಾಡಿದ್ರು. ಮಳೆ ಇರೋದ್ರಿಂದ ಆರ್ಕೆಸ್ಟ್ರಾ ಅಂದು ಕ್ಯಾನ್ಸಲ್ ಆಯಿತು. ಆಮೇಲೆ ಸ್ಕೂಲ್ಗಳಿಗೆಲ್ಲ ಕುಡಿಯೋಕೆ ನೀರಿದ್ದಿಲ್ಲ, ಸ್ಕೂಲ್ ಮಕ್ಕಳಿಗೆ ನೀರು, ಆಮೇಲೆ ಕುಡಿಯೋಕೆ ಸತಿಗೆ ನೀರಿದ್ದಿಲ್ಲ.
ಅವ್ರ ಹೆಸ್ರ ಮೇಲೆ.
ಎಲ್ಲ ಅವ್ರ ಹೆಸ್ರ ಮೇಲೆ ಸ್ಕೂಲಿಗೆ ಅದಾದ ಬೋರ್ ನೀರು ಬಿದ್ದಟ್ಟಿಗೆ ಹಂಗೆ ಇಮಿಡಿಯೇಟ್ ಓಡಿಸಿ, ಸ್ಕೂಲಿಗೆ ಸ್ಪೋರ್ಟ್ಸ್ ಇಲ್ಲ, ಐಟಮ್ ಇಲ್ಲ ಅಂದರು ಎಲ್ಲ ಬ್ಯಾಟು, ಬಾಲು, ವಾಲಿಬಾಲ್ ಪ್ರತಿಯೊಂದೂ ಐಟಮ್ ತಂದು ಕೊಟ್ಟರು. ಎಲ್ಲೇ ದಾವಣಗೆರೆಯಲ್ಲೆಲ್ಲ ಸುತ್ತಮುತ್ತಲು ಎಲ್ಲಿ ಕುರಿ ಹುಟ್ಟಿ ನಡೀಲಿ, ಕ್ರಿಕೆಟ್ ನಡೀಲಿ, ಪ್ರತಿಯೊಂದು ಹತ್ರ ಕೈಲಾದಷ್ಟು ದಾನ ಮಾಡೇ ಮಾಡ್ತಾರೆ. ಯಾರಿಗಿಲ್ಲ ಅಂತ ವಾಪಸ್ ಕಳಿಸಿಲ್ಲ. ದಯವಿಟ್ಟು ಇವರಿಗೆ MS ಧೋನಿಯನ್ನು ಮೀಟ್ ಮಾಡ್ಸೋಕ್ಕೆ ಅವಕಾಶ ಇದ್ರ ಮುಖಾಂತರ ನಡೆಸ್ಕೊಳ್ಳೇಬೇಕು, ಇದು ಅವ್ರಿಗೆ ಮುಟ್ಲೇಬೇಕು, ಆ ಥರ ನಡೆಸ್ಕೊಡ್ರಿ ಅಂತ ಟಿವಿನ ಇದರಲ್ಲಿ ನ್ಯೂಸ್ನರಿಗೆ ದಾನ ಇದು ಮಾಡಿಕೊಡ್ತೇವೆ.
ಏನೋ ಧೋನಿ ಹುಟ್ಟುಹಬ್ಬವನ್ನು 3 ದಿನಗಳ ಕಾಲ ಮದುವೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಅಂದ್ರೆ ಮೊದಲನೇ ದಿನ ಶಾಲಾ ಕಾಲೇಜಿಗೆ ಹೋಗಿ ಲಡ್ಡು ವಿತರಣೆ ಮಾಡುವ ಮೂಲಕ ಹಾಗೂ ನಂತರ ತಿರುಗ್ ದಿನ ಮನೆಯಲ್ಲಿ ಕೇಕ್ ಕತ್ತರಿಸುವ ಮೂಲಕ, ತದನಂತರ ಏನು 7ನೇ ತಾರೀಕಿದೆ, 7ನೇ ತಿಂಗಳು 7ನೇ ತಾರೀಕು ಧೋನಿ ಹುಟ್ಟಿದಂಥ ದಿನದಲ್ಲಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಒಂದು DJ ಹಾಕುವ ಮೂಲಕ, ಕೇಕ್ ಕತ್ತರಿಸುವ ಮೂಲಕ ಮತ್ತು ಬಿರಿಯಾನಿ ಹಂಚುವ ಮೂಲಕ ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ನಾವು ಧೋನಿಯ ಅಭಿಮಾನಿಗಳು, ನಮ್ಮ ಮನೆಯಲ್ಲಿ ದೇವರ ಫೋಟೋಕ್ಕಿಂತ ಧೋನಿ ಫೋಟೋನೇ ಜಾಸ್ತಿ ಇದೆ, ನನ್ನ ಮನೆಗೂ ಸಹ ಧೋನಿ ನಿವಾಸ ಎಂದು ನಾಮಕರಣ ಮಾಡಿದ್ದೇನೆ ಎಂದು ಮಂಜುನಾಥ್ ಹೇಳಿದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.